ವೀಕ್ಷಕರೇ ನಮಸ್ಕಾರ. ನಾನು ಜನವರಿ 1, 2025ಕ್ಕೆ ಹೇಳಿದೆ ಗಾಂಧೀಜಿಯವರ ಆತ್ಮಕಥೆಯನ್ನು ಓದ್ತಾ ಇದ್ದೀನಿ ಅಂತ ಹೇಳಿ. ಅದರಲ್ಲೂ ಒಂದು ಇಂಪಾರ್ಟೆಂಟ್ ವಿಷಯ ಬಂತು, ನಿಮ್ಗೆ ಹೇಳೋಣ ಅಂತ ಹೇಳಿದೆ. ಏನು ಇವತ್ತು ಹಿಂದೂ ಧರ್ಮ, ಭಾರತ ಹಿಂದುತ್ವ ಅಂತ ಹೇಳಿ ಪ್ರತಿಪಾದಿಸ್ತಿದ್ದಾರಲ್ಲ ಅವರು, ಅವ್ರಿಗೆ ಮುಂಚೆ ಬಹಳ ಪ್ರಯೋಗ ಮಾಡಿರೋರು ಅಂದರೆ ಗಾಂಧೀಜಿಯವರು. ಗಾಂಧೀಜಿ ಏನು ಅವ್ರ ತಾಯಿಗೆ ಒಂದು ಮಾತು ಕೊಟ್ಟಿರ್ತಾರೆ ಇಂಗ್ಲೆಂಡ್ಗೆ ಹೋಗೋಕೆ ಮುಂಚೆ, ನಾನು ವೆಜಿಟೇರಿಯನ್ ಆಗೇ ಇರ್ತೀನಿ, ಯಾವತ್ತೂ ಮಾಂಸವನ್ನು ಮುಟ್ಟಲ್ಲ ಅಂತ ಹೇಳಿ. ಅವರು ಅದ್ರ ಬಗ್ಗೆ ಸಾಕಷ್ಟು ರಿಸರ್ಚ್ ಮಾಡ್ತಾರೆ. ರಿಸರ್ಚ್ ಮಾಡಿದಾಗ ಅವ್ರಿಗೆ ಗೊತ್ತಾಗುತ್ತೆ, ಆ ದೇಹಕ್ಕೆ, ಆರೋಗ್ಯಕ್ಕೆ ಈ ಮಾಂಸ ಸೇವನೆಗಿಂತ ಸಸ್ಯಾಹಾರ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಒಂದು ಕ್ಲಬ್ ಸಹ ಮಾಡಿರ್ತಾರೆ, ವೆಜಿಟೇರಿಯನ್ ಕ್ಲಬ್ ಅಂತ ಹೇಳಿ. ಆ ಕ್ಲಬ್ಬಲ್ಲಿ ಅವರು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿರ್ತಾರೆ. ಆ ಸಮಿತಿಯಲ್ಲಿ ಅವರು ಸದಸ್ಯರಾಗಿದ್ದಾಗ ಸಭೆಗೆ ಗೈರ ಹಾಜರಾಗೋದು ಅದು ತಪ್ಪಂತ ಭಾವಿಸಿರ್ತಾರೆ. ಜೊತೆಗೆ ಮೌನವಾಗಿ ಯಾರಿಗಾದ್ರೂ ಮತ ನೀಡಿದ್ರೆ ಅದು ಹೇಡಿತನ ಅಂತ ಭಾವಿಸಿರ್ತಾರೆ. ಮುಖ್ಯವಾಗಿ ಮೌನವಾಗಿ ಮತ ನೀಡೋದು ಹೇಡಿತನ ಅನ್ನೋ ವಿಚಾರವನ್ನು ಇಲ್ಲಿ ಅಂಡರ್ಲೈನ್ ಮಾಡಬೇಕಾಗುತ್ತೆ. ಇವತ್ತು ನಾವು ಇಡೀ ಭಾರತದ 100 ಕೋಟಿಗೂ ಹೆಚ್ಚು ಜನ ಇವತ್ತು ಮೌನವಾಗಿ ಮತ ಕೊಡ್ತಾ ಇದ್ದೀವಿ. ಯಾರಿಗೆ ಮತ ಕೊಟ್ವಿ, ಯಾರು ತಗೊಂಡ್ರು ಏನನ್ನೂ ಪ್ರಶ್ನಿಸ್ತಾ ಇಲ್ಲ. ಆದರೂ ಮತ ಕೊಟ್ಟಿರೋದು ನಮಗೆ ಅನುಮಾನಗಳಿವೆ, ಯಾರು ಕೊಟ್ವಿ, ಯಾರೋ ಮತ ತಗೊಳ್ತಾ ಇದ್ದಾರೆ. ಈ ಎಲೆಕ್ಷನ್ ಕಮಿಷನರು ನಮಗೆ ಯಾವುದೇ ಸರಿಯಾದ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಅದೆಲ್ಲವನ್ನು ಮೌನವಾಗಿ ಸಹಿಸ್ತಾ ಇದ್ದೀವಲ್ಲ, ಇದೇ ಹೇಡಿತನ. ಇನ್ನು ಈ ರಾಜಕೀಯ ಪಕ್ಷಗಳು ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ತಾರೆ ಅಂತ ಹೇಳಿ ಹೇಳ್ಕೊಳ್ತೀವಲ್ಲ, ಅವರಿಗೆ ಅವರೊಂದಷ್ಟು ಜನಕ್ಕೆ ಫಂಡ್ ಮಾಡಿರ್ತಾರೆ, ಅವ್ರಿಗೆ ಪ್ರಶಸ್ತಿ ಕೊಡ್ತಾ ಇರ್ತಾರೆ. ಆ ಪ್ರಶಸ್ತಿಯ ಕಿರೀಟವನ್ನು ಇಟ್ಕೊಂಡು ನೆಕ್ಸ್ಟ್ ಯಾವ ರಾಜಕೀಯ ಪಕ್ಷ ಬರುತ್ತೋ ಅಲ್ಲಿಗೆ ಹಾರಬೇಕು ಅಂತ ಕಪ್ಪೆ ಥರ ಕಾಯ್ತಾ ಇರ್ತಾರೆ. ಅವರು ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಲ್ಲ. ಗಾಂಧೀಜಿ ಹೇಳಿದಾರಲ್ಲ, ಮೌನವಾಗಿ ಮತ ನೀಡಿ, ಸೈಲೆಂಟ್ ಆಗಿರಬೇಡಿ, ನೀವು ಪ್ರಶ್ನಿಸಬೇಕು. ಅದು ರಾಜೀವ್ ಕುಮಾರ್ ಆಗಿರ್ಬೋದು, ಮೋದಿ ಆಗಿರ್ಬೋದು, ಯಾರೇ ಆಗಿರ್ಬೋದು. ಇವತ್ತು ಮೋದಿ ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟನ್ನು ಕೊಟ್ಟಿದ್ದಾರೆ, ವಿಕಸಿತ ಭಾರತ. ಯಾವುದ್ರಲ್ಲಿ ಸ್ವಾಮಿ ನೀವು ವಿಕಸಿತ ಮಾಡಿದ್ದು? ನೀವು ಬಂದ ಮೇಲೆ ನಮ್ಮ ದೇಶದ GDP ಕಡಿಮೆ ಆಗೋಗಿದೆ, ಅದನ್ನು ನೀವು ಎಲ್ಲ ವೆಬ್ಸೈಟ್ಗಳಿಂದ ತೆಗೆದಾಕಿದ್ದೀರಾ. ಯಾವತ್ತು ಮನಮೋಹನ್ ಸಿಂಗ್ ನಿಮ್ಗೆ ಅಧಿಕಾರ ಬಿಟ್ಕೊಟ್ಟಾಗ ಎಷ್ಟು GDP ಇತ್ತು, ಅದರಿಂದ ನೀವು ಮೇಲೆತ್ತಕ್ಕಾಗದಿದ್ರು ಕೆಳಗಿಳಿಸ್ಬಿಟ್ಟಿದ್ದೀರಾ. ಇದೇನಾ ನಿಮ್ಮ ವಿಕಸಿತ ಭಾರತ? ಇದನ್ನು ನೀವು ಪ್ರಶ್ನೆ ಮಾಡೋಕ್ಕೆ ಎಲ್ಲ ಅಧಿಕಾರ ಇದೆ ನಮ್ಮ ಭಾರತದ ಜನರಿಗೆ. ನೀವು ಮೌನವಾಗಿ ಮತ ಕೊಟ್ಟು ಸೈಲೆಂಟ್ ಆಗಿರಬಾರ್ದು. ನೀವು ನಾನು ಕೊಟ್ಟ ಮತಕ್ಕೆ ನಿನ್ನ ಕೆಲಸ ಏನು ಅಂತ ಹೇಳಿ ಆತನ ಯಾವ ರಾಜಕಾರಣಿನೂ ಆಗಿದ್ರೂ ಸಹ ಅವ್ರನ್ನ ಪ್ರಶ್ನಿಸಬೇಕಾಗತ್ತೆ. ಆದ್ರಿಂದ ಗಾಂಧೀಜಿಯವ್ರ ಮಾತನ್ನ ಮತ್ತೊಂದ್ಸರಿ ಅಂಡರ್ಲೈನ್ ಮಾಡ್ತೀನಿ, ಮೌನವಾಗಿ ಮತ ಕೊಟ್ಟು ಸೈಲೆಂಟ್ ಆಗಿರಬೇಡಿ, ನೀವು ಪ್ರಶ್ನೆ ಮಾಡಿ ನಿಮ್ಮ ಕೆಲಸ ಏನು ಮಾಡಿದ್ದೀರಾ ಅಂತ. ಗಾಂಧೀಜಿಯವರು ಇದನ್ನ 100 ವರ್ಷದ ಹಿಂದೆ ಹೇಳಿದ್ದಾರೆ, ಸೈಲೆಂಟ್ ಇರಬೇಡಿ, ನಿಮ್ಮಲ್ಲಿ ಒಂದು ವೈಲೆನ್ಸ್ ಶುರುವಾಗಬೇಕಾಗಿದೆ.